ಹಿಂಗೆ ಫ್ರೆಂಡ್ಸ್, ನಾನು 7:15ರಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ.
ಅಮ್ಮ ಕೊಡಕ್ಕಾಗಲ್ಲ.
ನಿಧಾನ ಕುಡಿ. ಸಾರಿ, 7:45 ಐತೆ. ನಾನು ಹೇಳ್ತಿರಲಿಲ್ಲ, ನಮ್ಮ ಅಪ್ಪಾಜಿ ಹೇಳ್ಸಿರೋದು. ಹಾಂ, ಬನ್ನಿ, ಕೃತಗೆ ಹಾಲು ಕೊಟ್ಟಿದ್ದೀನಿ. ನಾ ಸುಮ್ ಕುಡ್ಕೊಬಿಡು ಚಿನ್ನು, ನಂಗೆ ಸಿಟ್ಟು ಹತ್ತಿಸ್ಬೇಡ ಬೆಳಗ್ಗೆಲೆಯ.
ಸಾಕು.
ತಗೊಳಪ್ಪಾಜಿ ಬ್ರೆಡ್ಡ. ಕುಣಿಯೋಕೆ ಸಲುವಾಗಿ ಹಾಲು ಕುಡಿದಾನೆ ಹೋಯ್ತಾ ಇದೀಯಾ? ಬಾ, ನಿನ್ನ ಮನೆ ಕೊಡೋದಿಲ್ಲ, ಹೋಗು. ಬ್ರೆಡ್ ತಗೋತಿ, ಬಿಸ್ಕೆಟು? ಹೋಗು, ಅದ ಬೀದಿಗೆ ತಗೊಂಡೋಗ್ಬಿಡ. ಒಂದೊಂದು ಒಂದೊಂದು ತಿನ್ನೋದು ಚಿನ್ನು. ಹೋಗಿಡೋಗು ಹಣ್ಣಿನ ಅದನ್ನ.
ತಿನ್ಬಿಟ್ಟೈತೀನಿ.
ಒಂದು ತಿನ್ನು, ಅಲ್ಲಿ ಹಾಲು ಕುಡ್ಕೊ.
ಅಲ್ಲ.
ಬಾಣ ಬಿಡು, ಹೆಂಗೆ ಬಿಡ್ತೀಯ ಅಂತ ಬಿಡು.
ಬಿಡು, ಕಳಿಸ್ಬೇಕು ಆಟಾಡಕ್ಕೆ ತಿನ್ಬಿಟ್ಟು.
ಹಾಲು ಕುಡಿದ್ಬಿಟ್ಟು ಹೋಗು ಆಟಾಡೋಕ್ಕೆ.
ಆಮೇಲೆ.
ಇಲ್ಲ, ನನ್ನ ಕೆಲಸ ಅವೇ, ನೀನು ಕುಡಿಸ್ಕೊಂಡು ಕುತ್ಕೊಳಕ್ಕಾಗೋದಿಲ್ಲ. ಫ್ರೆಂಡ್ಸ್, ಇಲ್ಲಿ ನೋಡಿ ಮಟ್ಟಣ. ಅಪ್ಪಾಜಿ, ಇವು ನಮ್ಗದೇ ತವಿದ್ವಾ? ಯಾವಾಗಲೂ ತತ್ತೈತಿಲ್ವಲ್ಲ ಅಪ್ಪಾಜಿ ಈ ಥರದವ ನೀನು?
ಅಳ್ಳವು.
ಇವೇವ ಅಳ್ಳದು ಮತ್ತು ಮಟ್ಟಣ್ ಬೇ ಅಂದೆ. ಹಿಂಗಿರವು ಹಿಂಗೆ ಅಳ್ತವ ಹಿಂಗೆ ಇವೇವ. ಫ್ರೆಂಡ್ಸ್, ಈ ಥರ ಇರ್ತಾವಂತೆ ಚಿಕ್ಕದ್ರಲ್ಲಿ, ದೊಡ್ಡವಾದ್ಮೇಲೆ ಈ ಥರ ಅಳ್ತಾವಂತೆ. ನಂಗೆ ಗೊತ್ತಿರಲಿಲ್ಲ. ಈಗ ಇದನ್ನೆಲ್ಲ ಕ್ಲೀನ್ ಮಾಡಬೇಕು ಮೇಲಿಂದ ಕೆಲಸ ಎಲ್ಲ ಮುಗಿಸ ಆದಮೇಲೆ.
ಫ್ರೆಂಡ್ಸ್, ಅಪ್ಪಾಜಿಗೆ ಟೀ ಕೊಡಲಿಲ್ಲ, ಕಾಫಿನೇ ಇಟ್ಕೊಂಡೆ. ಬ್ರೆಡ್ ತಿನ್ನು ಅಂತಿತ್ತು, ಬ್ರೆಡ್ ಬೇಡ ಅಂದ್ಬಿಟ್ಟು ಎರಡು ಬ್ರೆಡ್ ನಮ್ಮ ಅಪ್ಪಾಜಿಗೆ ಕೊಟ್ಟೆ. ನಾನು ಕ್ರಾಕ್ ಚಾಕ್ ಬಿಸ್ಕೆಟ್ ಇತ್ತು ಅಂತೇಳಿ ಕಾಫಿ ಜೊತೆಗೆ ಬಿಸ್ಕೆಟ್ ತಿಂತಾ ಇದ್ದೀನಿ. ನನ್ನ ಡಯೆಟ್ ಎಲ್ಲ ಎಕ್ಕುಟ್ಟೋಗದೆ ಅಂತ ಹೇಳ್ಬೋದು.
ಅಪ್ಪಾಜಿ ಬಂದು ಮೊಟ್ಟೆ ತಂದಿಟ್ಟೈತೆ, 4 ಮೊಟ್ಟೆನ. ಅಣಬೆ ಸಾಂಬಾರಾದ್ರು ಮಾಡು ಅಥವಾ ಮೊಟ್ಟೆ ಸಾಂಬಾರು ಮಾಡು ಅಂತ. ಅಣಬೆ ಕ್ಲೀನ್ ಮಾಡ್ಕೊಂಡು ಅಣಬೆ ಸಾರು ಮಾಡೋಷ್ಟು ಲೇಟ್ ಆಗುತ್ತೆ ಅಂತ ಹೇಳಿ ಮೊಟ್ಟೆ ಸಾಂಬಾರು ಮಾಡ್ತಾಯಿದ್ದೀನಿ. ಒಗ್ಗರಣೆಗೆ ಈರುಳ್ಳಿ, ಟೊಮೊಟೊ, ಕರಿಬೇವು ಹಾಕ್ಕೊಂಡಿದ್ದೀನಿ. ಹಾಗೆ ಮಸಾಲೆಗೆ ಕಾಯಿ, ಖಾರದ ಪುಡಿ, ಬೆಳ್ಳುಳ್ಳಿ, ಶುಂಠಿ, ಹಾಗೆ ಚಕ್ಕೆ, ಸ್ವಲ್ಪ ಅರಿಶಿನ, ಈರುಳ್ಳಿ ಬೆಳ್ಳುಳ್ಳಿ ಹಾಕ್ಕೊಂಡು ಸ್ವಲ್ಪ ಕರಿಬೇವು, ಸಾಂಬಾರು ಸೊಪ್ಪು ಇದ್ದಿದ್ರೆ ಹಾಕೋಬೇಕು, ಸಾಂಬಾರು ಸೊಪ್ಪು ಇಲ್ಲ, ಹಾಗಾಗಿ ಅದನ್ನು ಸ್ಕಿಪ್ ಮಾಡಿದ್ದೀನಿ. ಇದನ್ನು ಇವಾಗ ಮಸಾಲೆ ರುಬ್ಕೊಬರೋಣ ಬನ್ನಿ. ಆಲ್ಮೋಸ್ಟ್ 90% ಆಗಿದೆ. ಇದೊಂದು 10 ನಿಮಿಷ ಕುದ್ದು ಮೇಲ್ಗಡೆ ನೊರೆ ಇದ್ದರೆ ಸಾಂಬಾರು ರೆಡಿ. ಹಾಗೆ ಮುದ್ದೆಗೆ ಇಟ್ಟಿದ್ದೀನಿ. ಇವಾಗ ಟೈಮ್ ಬಂದು 8:44. ಇಷ್ಟು ಬೇಗ ಅನ್ನ ಸಾಂಬಾರು, ಮೊಟ್ಟೆ ಸಾರು, ಮುದ್ದೆ, ರೈಸ್ ಆಗಿದೆ. ಇನ್ನೇನಿದ್ರು ಕಸ ಗುಡಿಸಿ ಪಾತ್ರೆ ತೊಳ್ಕೊಂಡು ಮನೆ ಕ್ಲೀನಿಂಗ್ ಅಷ್ಟೇನೆ. ನೋಡಿ, ಬಿಸಿ ಮುದ್ದೆ ಮೊಟ್ಟೆ ಸಾರು ರೆಡಿ. ಅಪ್ಪಾಜಿ ಬತ್ತು ಎಲ್ಲೋ ಹೋಗಿತ್ತು, ಈಗ ಅಪ್ಪಾಜಿಗೆ ಊಟ ಕೊಡ್ತಾಯಿದ್ದೀನಿ. ನಾನು ಸಣ್ಣ ಮುದ್ದೆ ನೋಡಿ ಫ್ರೆಂಡ್ಸ್, ಮೊಟ್ಟೆ ಸಾರು ಕೃತುಗೆ ಬಿಸಿದ್ದೀನಿ ಅನ್ನನ. ಹಾಗೆ ಆಮ್ಲೆಟ್ ಬೇಕು ಅಂದ್ಲು, ಆಮ್ಲೆಟ್ ಹಾಕ್ಕೊಟ್ಟಿದ್ದೀನಿ. ಚೆನ್ನಾಗೈತಾ ಚಿನ್ನ ಆಮ್ಲೆಟು? ಕೊಡ್ತೀನಿ ತಾಳಪ್ಪಾಜಿ. ಕೃಷ್ಣ ನೋಡ್ತಾವ್ರೆ ಫ್ರೆಂಡ್ಸ್, ಅವ್ರ ತಾತನು ಕೃತನು. ಚೆನ್ನಾಗದ ಚಿನ್ನ?
ಎಷ್ಟೋ ದಿನ ಆಗಿತ್ತು ಫ್ರೆಂಡ್ಸ್ ಬೆಳಗ್ಗೆಲೇ ಅನ್ನ ಸಾರು ಮುದ್ದೆ ಮಾಡ್ಕೊಂಡು ತಿಂದು. ಸಂಡೇ ಸ್ಪೆಷಲ್ ಮಾಡಿದ್ದೆ.
ಪಾತ್ರೆ ಆಗವೆ ಫ್ರೆಂಡ್ಸ್, ಇವೆಲ್ಲ ತೊಳಿಬೇಕು. ನಮ್ಮ ಮನೆ ಪರಿಸ್ಥಿತಿ ನೋಡಿದ್ರೆ ಏನಂತೀರೋ ಬನ್ನಿ ತೋರಿಸ್ತೀನಿ. ಈ ಮನೆ ಅಂತೂ ಫುಲ್ ಕ್ಲೀನಿಂಗ್ ಆಗೈತೆ. ರಾತ್ರಿ ಈವ್ನಿಂಗ್ ಅಲ್ವಾ ದೀಪ ಹಚ್ಚಿದ್ದು, ಎತ್ತಾಕಿದ್ದು ಅಷ್ಟೊತ್ತಿನಲ್ಲಿ ಕಸಕ್ಕೆ ಹಾಕ್ಬಾರ್ದು ಅಂತೇಳಿ ಇಲ್ಲೇ ಇಟ್ಟಿದ್ದೆ. ಈ ಮನೆ ಅಂತೂ ಕಸ ಗುಡ್ಸಿ ಕ್ಲೀನ್ ಮಾಡಿದ್ದೀನಿ. ಈ ಮನೆ ಅವಸ್ಥೆ ನೋಡಿ ಫ್ರೆಂಡ್ಸ್, ನಮ್ಮ ಕೃತು ಆಮ್ಲೆಟ್ ಹಾಕಿಸ್ಕೊಂಡ್ಲು, ಅಲ್ಲೇ ಬಿಟ್ಬಿಟ್ಟು ಹೋಗೋಳೆ. ಅನ್ನ ನೋಡಿ ಹೆಂಗೆ ತಿಂದವಳೆ, ಎಲ್ಲೂ ತೆಗ್ದಿಲ್ಲ. ಇಲ್ಲಿ ನೋಡಿ, ನನಗೆ OCD problem, ನನಗೆ ಆಗೋದಿಲ್ಲ, ಆಯ್ತಾ ಇಲ್ಲ. ಇದು ಅಣಬೆ ಕ್ಲೀನ್ ಮಾಡಿ ಫ್ರಿಡ್ಜ್ಗೆ ಇಟ್ಟಿಡಬೇಕು. ಈ ಥರ ಇದೆ. ಈಗ ಮನೆಯೆಲ್ಲ ಪಟ ಪಟ ಅಂತ ಕ್ಲೀನ್ ಮಾಡಿಬಿಡ್ಬೇಕು ಗೈಸ್. ನಂಗಂತೂ ಮನೆ ನೋಡೋಕೆ ಆಯ್ತಾ ಇಲ್ಲ. ಯಪ್ಪ ದೇವ್ರಿಗೆ, ಎಷ್ಟೊತ್ತು ಕ್ಲೀನ್ ಮಾಡ್ತೀನೋ. ಈಗ ಬನ್ನಿ ಪಟಾಪಟ್ ಅಂತ ಹೇಳಿ ಕ್ಲೀನ್ ಮಾಡ್ಕೊ ಬಂದ್ಬಿಡೋಣ. ಏನೋ ತೊಳೆದು ಇಟ್ಕೊ ಬಂದೆ. ಸಿಟ್ರಿಸನ್ ಕುಡ್ದಿದ್ನಲ್ವ, ಒಂಥರ ನಿದ್ದೆ ಬಂದಂಗೆ ಆಯಿತಾ. ಸ್ವಲ್ಪ ಪಾತ್ರೆ ತೊಳ್ಕೊಬಂದು ಜೋಡಿಸಿಲ್ಲ, ಅಲ್ಲೇ ಇಟ್ಟಿದ್ದೀನಿ. ಅಪ್ಪಾಜಿ ಬತ್ತು ಗದ್ದೆ ಹತ್ರ ಇಂದ ಟೀ ಇಡು ಅಂತ, ಹಾಗಾಗಿ ಟೀ ಇಟ್ಟಿದ್ದೀನಿ. ಅಜ್ಜಿ ತಾತ, ಸಾರಿ ಅಜ್ಜಿ ತಾತ ಅಂತೀನಿ, ತಾತ ಮೊಮ್ಮಗಳು ಇಬ್ರು ಏನು ಪರಂಗಿ ಹಣ್ಣ ಹೆರಿತಾವ್ರೆ. ಟೀ ಕುಡಿದ್ಬಿಟ್ಟು ಸ್ವಲ್ಪ ಪರಂಗಿ ಹಣ್ಣು ತಿಂದು ಮಲ್ಕೊಬೇಕು. ಆಮೇಲಿಂದ ಬಟ್ಟೆ ಒಗಿಬೇಕು ಫ್ರೆಂಡ್ಸ್. ಅಮ್ಮ ಇಲ್ಲ ಅಂದರೆ ಎಷ್ಟು ಕೆಲಸ. ಮೋಸ್ಟ್ಲಿ ತುಂಬ ಒಂದು ವರ್ಷದ ಮೇಲೆ ಇಷ್ಟು ಕೆಲಸಗಳು ಮಾಡ್ತಾ ಇರೋದು. ಬಟ್ ನಾನು ಮಾಡಬಲ್ಲೆ, ನನಗೂ ಎಲ್ಲ ಮಾಡಿ ಬಿಟ್ಟಿದ್ದೆ, ಒಂದು ವರ್ಷದಿಂದ ರೆಸ್ಟಲ್ಲಿದ್ದೆ, ಇವಾಗ ಮಾಡ್ತಾ ಇದ್ದೀನಿ ಅಂತ. ಮತ್ತು ಇನ್ನೊಂದು ಏನಂತ ಹೇಳಿದ್ರೆ, ಏನಪ್ಪ ಬಟ್ಟೆ ಒಗಿಬೇಕು, ಬಟ್ ನೀರಿಲ್ಲ ಫ್ರೆಂಡ್ಸ್. ಒಂದೊಂದು ಸಮಸ್ಯೆಗಳೆಲ್ಲ, ನೀರಿರಬೇಕು ಮೇಯ್ನ್. ಹಳ್ಳಿ ಕಡೆಯಲ್ಲೂ ಕೂಡ ನೀರು ಪ್ರಾಬ್ಲಮ್ ಆಗುತ್ತೆ. ಕೆರೆಗೆ ಹೋಗ್ಬೋದು, ಆದರೆ ಈಗ ಅಮ್ಮ ಕಾಲ್ ಮಾಡಿದ್ದೆ, ಕೆರೆಗೆ ಕಳಿಸಲ್ಲ ಅಮ್ಮ, ನಾನು ಆಲ್ರೆಡಿ ಒಂದು 10 ಇಯರ್ಸೇ ಆಗಿದೆ ಕೆರೆಗೆಲ್ಲ ಹೋಗಿ, ಯಾವಾಗಲೂ ಹೋಗಿಲ್ಲ, ಚಿಕ್ಕದ್ರಲ್ಲಿದ್ದಾಗ ಹೋಗಿದ್ದು, ಹಾಗಾಗಿ ಕಳಿಸಲ್ಲ ಅಮ್ಮ. ಏನಂತ ಹೇಳಿದ್ರೆ ನನಗೆ ಅಮ್ಮ 2 ದಿನ ಇಲ್ಲ ಅಂದರೆ ಕಷ್ಟ ಏನೋ ಒಂದು ಗೊತ್ತಾಗ್ತಾಯಿದೆ. ಹಾಗೆ ನಮ್ಮ ಲಕ್ಷ್ಮೀ ಸಿಸ್ಟರ್ ಇದ್ದಾರಲ್ಲ, ನಮ್ಮ ಲಕ್ಷ್ಮೀ ಸಂದೀಪ್ ಅವರು ನಮ್ಮ ಫ್ರೆಂಡು ಅಥವಾ ಸಿಸ್ಟರ್, ನಾನು ಸಿಸ್ಟರ್ ಅಂತಲೇ ಕರೆಯೋದು. ನಿಜವಾಗ್ಲೂ ಗ್ರೇಟು ನೀವು, ನನ್ನ ವ್ಲಾಗ್ ನೋಡ್ತೀರಾ ಅಂತ ನೀವು ಗೊತ್ತು. ನನಗೆ 2 ದಿನದಿಂದ ನನಗೆ ನನ್ನ ಮಗು ಒಬ್ಳು ಮಗಳನ್ನ ನೋಡಿಕೊಂಡು, ಅದು ಅವಳು ಬೀದಿಲೆಲ್ಲ ಆಟಾಡೋಕೆ ಹೋಗ್ತಾಳೆ, ಮನೆ ಒಳಗಡೆನೆ ಕೂರಲ್ಲ. ಆ ಮಗು ನೋಡ್ಕೊಂಡು ಮನೆ ಕೆಲಸ ಮಾಡಿಕೊಂಡು ಯೂಟ್ಯೂಬ್ ವೀಡಿಯೋ ಮಾಡಿಕೊಂಡು ಎಷ್ಟು ಕಷ್ಟ. ಬಟ್ ನೀವು ಸಿಟೀಲಿ ಇದ್ದೀರಾ, ಆಚೆ ಕಡೆ ಕಳಿಸೋ ಹಾಗಿಲ್ಲ, ಮನೇಲೇ ನೋಡ್ಕೋಬೇಕು. ಒಂದು ಮಗು ಇನ್ನೂ ಚಿಕ್ಕದು ಅನ್ಶು, 2 ಮಕ್ಕಳು ನೋಡಿಕೊಂಡು ನೀವು ಮನೆ ಕೆಲಸ ಮಾಡಿಕೊಂಡು ಯೂಟ್ಯೂಬಲ್ಲಿ ವೀಡಿಯೋ ಹಾಕ್ತಿದ್ದೀರಾ ಅಂತ ಹೇಳಿದ್ರೆ ನಿಜವಾಗ್ಲೂ ಗ್ರೇಟ್. ನನಗೆ 2 ದಿನದಲ್ಲೇ ಎಕ್ಸ್ಪೀರಿಯನ್ಸ್ ಆಗೋಯ್ತು. ತುಂಬ ಕಷ್ಟ ಆಗುತ್ತೆ ಮನೇಲಿರುವಂಥ ಹೌಸ್ ವೈಫ್ಗಳು ವೀಡಿಯೋ ಮಾಡ್ಬೋದು ಅಂತ ಹೇಳ್ತಿದ್ದೆ. ಬಟ್ ಮಕ್ಕಳು ನೋಡ್ಕೊಂಡು ಮನೆ ಕೆಲಸ ಮಾಡಿಕೊಂಡು ಡೈಲಿ ವ್ಲಾಗ್ಸ್ ಅಥವಾ ಯೂಟ್ಯೂಬ್ ವ್ಲಾಗ್ಸ್ ಮಾಡೋದು ಕಷ್ಟನೇ ಇದೆ. ಏನು ಕೆಲಸ ಎಲ್ಲ ಕೂತಿದ್ದೀವಿ ಅಂತ ಹೇಳಿದ್ರೆ ಮಾಡ್ಬೋದು, ಮನೆ ಕೆಲಸ ಮಾಡ್ಕೊಂಡು ಮಾಡ್ತೀವಿ ಅಂದರೆ ನಿಜವಾಗ್ಲೂ ಕಷ್ಟ ಇದೆ. ನನಗೆ ಗೊತ್ತಿರೋ ಹತ್ರ ತೀರಾ ಆತ್ಮೀಯರಾಗಿರೋದ್ರಿಂದ ಸೊ ನಾನು ಫಾರ್ ಲಕ್ಷ್ಮೀ ಸಿಸ್ಟರ್ನ ತೊಗೊಂಡೆ. ನಿಜವಾಗ್ಲೂ ನೀವು ಗ್ರೇಟ್ ಅಂತಲೇ ಹೇಳ್ಬೋದು ಸಿಸ್ಟರ್. ಹೆಂಗೆ ಮ್ಯಾನೇಜ್ ಮಾಡ್ತಾ ಇದ್ದೀರಾ ಟೈಮಿಂಗ್ಸು ಪ್ರತಿಯೊಂದು, ನನಗಂತೂ ನಿಜವಾಗ್ಲೂ ಗೊತ್ತಿಲ್ಲ. ಬಟ್ ಇದೇ ರೀತಿ ಮಾಡಿ ಚೆನ್ನಾಗಿರೋ ವ್ಲಾಗ್ಸ್ಗಳು ಹಾಕ್ತಾಯಿರಿ. ಈಗ ಸದ್ಯಕ್ಕೆ ಗೈಸ್ ನಾವು ಟೀ ಕುಡ್ಕೊಂಬರೋಣ ಬನ್ನಿ. ಇಲ್ಲಿ ನಮ್ಮ ಗದೆ ಹೋಯ್ತದ.
ಪಿಜ್ಜಂಬಿಗೆ
ಎರಡನ್ನೂ ಹೆರಿತೀಯ, ಒಂದು ಹೆರಿ
ವ್ಯಾಪಾರ ಕಮ್ಮಿ.
ನಾಳೆಕಿರೋದಿಲ್ವಾ? ಖಾಲಿ ಆದ್ವಾ ಮಗಳು ಪಟಾಕಿ? ಬೆಳ್ಳುಳ್ಳಿ ಪಟಾಕಿ ಹೊಡಿ, ಹೆಂಗೆ ಹೊಡಿತಿ? ಮುಗ್ದೋದ್ವಾ? ಮುಗ್ದೋದ್ವಾ ಎಲ್ಲವಾ? ಇಷ್ಟು ಬೇಗ ಹೊಡೆದಾಕ್ತಾ?
ಸುರ್ದಿದ್ದೀನಿ.
ಯಾರನ್ನ ತೆಗ್ದು ಕಸಕ್ಕೆ ಹಾಕು. ನಾನು ಎಲ್ಲ ಎಷ್ಟು ಸತಿ ಬಾಗ್ಲು ಕಸ ಗುಡ್ಸೋದು? ಬೆಳಗ್ಗೆಯಿಂದ ಎರಡು ಸಲ ಗುಡ್ಸಿದ್ದೀನಿ.
ಚಕ್ಕಡಗ.
ಏ, ಹೋಗ್ ಮಗನೆ, ನಡಿ. ಹೊಸಿ ಹೊತ್ತು ಮನಿಕೊ ನಡಿ, ಟೈಮ್ ಆಗದೆ. ಬಿಸಿಲೊತ್ತು ಕುಣಿಬಾರ್ದು.
ಇದನ್ನು ಎರಿವುದು.
ಹ್ಞೂ, ಅದ್ರಲ್ಲಿ ಅಡಿಬೋದು. ಇಡಮ್ಮ ಅಲ್ಲಿ ಅದ ಇಟ್ಮ.
ಏರಿವುದು ಬಿಡಿ, ಇದನ್ನು ಎರಿವುದು ಹೇಳ್ತೀನಿ.
ಪರಂಗಿ ಹಣ್ಣು ಡ್ಯಾಮ್ ಇದು ಮಾಡ್ತೀಯಾ? ಹಣ್ಣಾಗವೆ ಅವೆಲ್ಲ ಫುಲ್ಲು.
ಟೀ ಕುಡಿಯೋ ಟೈಮ್ 5:49. ತುಂಬ ಅಂದರೆ ತುಂಬ ಹೇರ್ಫಾಲ್ ಆಗ್ತಿದೆ. ನಾನು ಹೋಮ್ ರೆಮಿಡಿನೂ ಕೂಡ ಯೂಸ್ ಮಾಡ್ತಾ ಇದ್ದೀನಿ, ಎಲ್ಲನೂ ಯೂಸ್ ಮಾಡ್ತಾ ಇದ್ದೀನಿ. ನೋಡಿ, ಬಾಲ್ದಂಗೆ ಆಗೋಗ್ಬಿಟ್ಟೈತೆ ಫ್ರೆಂಡ್ಸ್. ಯಾರೋ ಕಾಣೆ ನಿಮ್ಮ ಕಿವಿಗೆ ಇಯರಿಂಗ್ಸ್ ತುಂಬ ಚೆನ್ನಾಗಿ ಒಪ್ತಾ ಇದೆ ಅಂತ ಕಮೆಂಟ್ ಹಾಕಿದ್ರಿ. Thank you so much. ಬೆಳಗ್ಗೆ ಮುಖ ತೊಳೆದು ಕ್ರೀಮ್ ಹಾಕೊಂಡಿದ್ದು ನೋಡಿ, ಮಧ್ಯಾಹ್ನ ಮಲ್ಕೊಬಿಟ್ಟಿದ್ದೆ. ಮಲಗಿದ್ದೆದ್ಮೇಲೆ ಮುಖ ತೊಳಿಲೇ ಇಲ್ಲ, ಒಂಥರ ಡಲ್ಲಾಗಿ ಕಾಣ್ತಾ ಇದೆ. ಇವಾಗ ಟೀ ಕುಡಿದು ಮುಖ ತೊಳ್ಕೊಂಡು, ಅಂದರೆ ತಲೆ ಬಚ್ಚಿದ್ದೀನಲ್ಲ, ಅದಕ್ಕೆ ಮುಖ ತೊಳ್ಕೊಂಡು ಬೆಳ್ಳಗಾಗ್ಬಿಡ್ತೀನಿ ಫ್ರೆಂಡ್ಸ್. ಮೊಟ್ಟೆ ಸಾಂಬಾರು ಐತೆ, ಮುದ್ದೆ ಮಾಡಬೇಕಾ ಕೇಳ್ಬಿಟ್ಟು ಮುದ್ದೆ ಮಾಡ್ತೀನಿ. ಬೇಡ ಅಂತ ಹೇಳಿದ್ರೆ ಒಂದು ರೈಸ್ ಮಾಡಿಬಿಡ್ತೀನಿ ಫ್ರೆಂಡ್ಸ್. ನನಗೆ ಕೆಲಸ ಮಾಡೋದು ತಪ್ತದೆ. ಟೀ ಕುಡ್ಬಿಟ್ಟು ಪಾತ್ರೆಗಳಿದ್ದಾವೆ, ಎಷ್ಟು ಬೋಸಿಲಿಟ್ಟಿದ್ದೀನಿ ಪಾತ್ರೆ. ದೋಸೆಗೆ ಆಡಿಸಿಟ್ಟೆ, ದೋಸೆಗೆ ಹಾಕಿದ್ದೆ. ಯಾಕಂದರೆ ಬೆಳಗ್ಗೆ ಕೃತನು ಕೂಡ ಕಾನ್ವೆಂಟ್ಗೆ ಹೋಗ್ತಾಳಲ್ವಾ, ಅದಕ್ಕೆ ದೋಸೆಗೆ ಹಾಕಿದ್ದೆ. ಅದನ್ನೆಲ್ಲ ಆಡಿಸ್ನ ಪಾತ್ರೆ ಜಾಸ್ತಿ ಅದಕ್ಕೆ ಒಟ್ಟಿಗೆ ಟೀ ಇಟ್ಟು ಟೀ ಕುಡಿದ್ಬಿಟ್ಟು ಎಲ್ಲ ಒಟ್ಟಿಗೆ ಓರ್ಸೆಲ್ಲ ತೊಳೆದಿಟ್ಬಿಟ್ಟು ತಗೊಬರ್ತೀನಿ. ಇನ್ನೇನು ಅದೇ ಮುದ್ದೆ ಬೇಕಂದ್ರೆ ಮುದ್ದೆ, ಇಲ್ಲ ರೈಸ್ ಅಷ್ಟೇ. ಕೆಲಸ ಫುಲ್ ಕಂಪ್ಲೀಟಾಗಿ ಮುಗಿಯುತ್ತೆ. ಬಟ್ಟೆ ಒಗಿಬೇಕಿತ್ತು, ಬಟ್ಟೆ ಒಗೆಯೋಕೆ ನೀರಿಲ್ಲ. ನಾಳೆ ಬೆಳಿಗ್ಗೆಲೇ ನೀರು ಬಿಡ್ತಾರೆ. ತೊಟ್ಟಿ ಕಡೆಯಲ್ಲಿ ಖಾಲಿ, ತೊಟ್ಟಿನ ಸ್ವಲ್ಪ ಕೆಳಗಡೆ ಸ್ವಲ್ಪ ಐತೆ. ಈಗ ಟೀ ಕುಡಿದು ಪಾತ್ರೆ ತೊಳೆದು ತೊಟ್ಟಿ ತೊಳೆದು ಕಡೆಯ ತೊಳೆದು ಬಕೆಟ್ಗಳೆಲ್ಲ ಖಾಲಿ ಐತಲ್ಲ, ಸಾಧ್ಯ ಆದರೆ ಅವೆಲ್ಲ ತೊಳೆದಿಡಬೇಕು. Because ಕೃತನ್ ಕಾನ್ವೆಂಟಿಗೆ ಕಳಿಸ್ಬೇಕು. ಒಬ್ಬಳೇ ನೀರು ಬಿಟ್ಟರೆ, ಕರೆಂಟ್ ಇದ್ದರೆ ಓಕೆ ಮೋಟ್ರ್ ಹಾಕೋತೀನಿ, ಕರೆಂಟ್ ಇಲ್ಲ ಅಂದರೆ ಕೈಲಿ ಹಿಂಗೆ ಚೋರ್ಗೆ ಹಿಡ್ಕೊಂಡು ಒತ್ಕೊಂಬರ್ಬೇಕಾಯ್ತದೆ ಒಳಕ್ಕೆ. ಟೀ ಬೇರೆ ಫ್ರೆಂಡ್ಸ್ ಡಿಸ್ಟರ್ಬ್ ಮಾಡ್ತದೆ, ಉಗ್ತಾದೆ. ಅದಕ್ಕೆ ಈಗ ತೊಟ್ಟಿ ಕಡೆ ಎಲ್ಲ ತೊಳ್ಕೊಬಿಟ್ರೆ ಬೆಳಗ್ಗೆಗೆ ನೀರು ಬಂದಾಗ ಈಸಿ ಆಯ್ತದೆ ಅಂತ. ಬೆಳಗ್ಗೆ ನೀರು ಬಂದಾಗ ಬೇಗ ಬೇಗ ಪಟ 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 ಅಂತ ನೀರು ಇಟ್ಕೊಂಬಿಟ್ಟು ಬಟ್ಟೆ ಎಲ್ಲನೂ ಒಗ್ದಾಕ್ಬಿಡ್ಬೇಕು ಗೈಸ್. ಇಲ್ಲ ಅಂದರೆ ಎಷ್ಟು ಬಟ್ಟೆ ಗೊತ್ತಾ, ನನಗೆ ಭಯ ಆಯ್ತದೆ ಹೆಂಗಪ್ಪ ಒಗೆಯೋದು ಅಂತೇಳಿ. ನಮ್ಮ ಅಮ್ಮಂಗೆ ಬಕೆಟ್ ವಾಷಿಂಗ್ ಮಿಷಿನ್ ಬರ್ತಾವಲ್ಲ 5,000 6,000 ಆ ಥರದ್ದು ತಗೊಳ್ಳೋಣ ಕಣಮ್ಮ ಅಂದೆ. ವರ್ಷಿತಾ ಅವ್ರ ಮನೆಗೆ ಹಬ್ಬಕ್ಕೆ ಹೋಗಿದ್ನಲ್ಲ ನಾನು, ಅಪ್ಪಾಜಿ ಅವ್ರ ಮನೆಗೆ ನೋಡ್ಕೊಬಂತು. ಒಂದು 5 ಜೊತೆ ಹಾಕ್ಬೋದಂತೆ, ಚೆನ್ನಾಗಿ ವಾಶ್ ಆಯ್ತದಂತೆ. ಅವನು ತಗೊಳ್ಳೋಣ ಅಂದ್ರೆ ನಮ್ಮಮ್ಮ ಬೇಡ ಅಂತದೆ. ಇನ್ನು ದೊಡ್ಡ ದೊಡ್ಡ ವಾಷಿಂಗ್ ಮಿಷಿನ್ ತಗೊಳಕ್ಕೆ ನಮ್ಮ ಮನೆ ಪೈಪ್ ಲೈನ್ ಇಲ್ಲ, ಅವೆಲ್ಲ ಮಾಡಿಸ್ಬೇಕಾದ್ರೆ ಒಂದು 50-60 ಸಾವಿರ ಆಯ್ತದೆ. ನಮ್ಮ ತಾವು ಅಷ್ಟು ದುಡ್ಡಿಲ್ಲ. ಏನು ಮಾಡ್ತೀರಾ, ಹಲ್ಲಿದ್ದವರು ಕಡಲೆ ಇಲ್ಲ, ಕಡಲೆ ಇದ್ದವ್ರಿಗೆ ಹಲ್ಲಿಲ್ಲ ಅನ್ನಂಗೆ ಆಗೈತೆ. ನಂಗಂತೂ ಬಟ್ಟೆ ಒಗೆಯೋಕ್ಕಾಗೋದಿಲ್ಲ, ಬಟ್ ನಾಳೆ ಒಗಿಲೇಬೇಕು, ಎಷ್ಟಾಗುತ್ತೆ ಅಷ್ಟು ಒಗಿಲೇಬೇಕು. ನಾಳೆ ನೀರು ಬರ್ತದೆ. ಬನ್ನಿ, ಇವಾಗ ಟೀ ಕೂಡ ಮಳ್ತು, ಅಪ್ಪಾಜಿಗೆ ಟೀ ಕೊಟ್ಬಿಟ್ಟು ನಾನು ಟೀ ಕುಡಿತೀನಿ. ಅಲ್ಲಿಂದ ಒಂದು 10 ನಿಮಿಷ ಕೂತಿದ್ದು ಬಂದು ತೊಟ್ಟಿ ತೊಳೆಯೋಣ ಅಂತೇಳಿ ಬಂದೆ. ಒಂದು 2-3 ಚೌರಿಗೆ ಅಷ್ಟೇ ನೀರು ಇದ್ದಿದ್ದು, ಕಡೆದಲ್ಲೂ ಕೂಡ ಇರಲಿಲ್ಲ. ಕಡೆಯನ್ನು ಎಲ್ಲನೂ ತೊಳೆದೆ. ಹಾಗೆ ಅದನ್ನೆಲ್ಲ ಹೊಳೆ ನೀರಲ್ವ, ಒಂದು ಸ್ವಲ್ಪ ಗಲೀಜು ಗಲೀಜು ಥರ ಇರುತ್ತೆ, ಅದನ್ನೆಲ್ಲ ತೋಡಿ ಕ್ಲೀನ್ ಮಾಡಿ ಆಮೇಲಿಂದ ಏನು ಅಡುಗೆ ಮಾಡೋಣ ಅಂತ ಹೇಳಿ ತೊಟ್ಟಿ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ನಮ್ಮ ಕ್ಯಾಮ್ರಾಮ್ಯಾನ್ ಬಂದು ಕೃತಜ್ಞ ಅವರು ವೀಡಿಯೋ ಮಾಡ್ತಾ ಇರೋದು. ಇದೆಲ್ಲ ನಮ್ಮಮ್ಮ ಮಾಡ್ತಿತ್ತು ಫ್ರೆಂಡ್ಸ್. ನಮ್ಮಮ್ಮ ಇಲ್ಲದೆ ಇರೋ ಕಾರಣ A to Z ನಾನೇ ಮಾಡ್ತಾಯಿದ್ದೀನಿ. ಟೈಮ್ ಬಂದು ಆಲ್ಮೋಸ್ಟ್ ಒಂದು 7 ಗಂಟೆ ಆಗಿರಬೇಕೇನೋ. ಕೃತು ಹಾಯ್ ಮಾಡಮ್ಮ ಅಂತ ಇದ್ಲು, ಅದಕ್ಕೋಸ್ಕರ ನಿಮ್ಮೆಲ್ರಿಗೂ ಹಾಯ್ ಹೇಳ್ತಾ ಇದ್ದೀನಿ. ನಮ್ಮ ಕೃತು ವೀಡಿಯೋ ಮಾಡ್ತಿರೋದ್ರಿಂದ ಹಾಗೆ ಹಿಂಗೆ ಕ್ಯಾಮ್ರಾನ ಅಳ್ಳಾಡಿಸ್ತಾ ಇದ್ದಾಳೆ. ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾಳೆ. ನೆಕ್ಸ್ಟ್ ನಮ್ಮ ಕ್ಯಾಮ್ರಾಮ್ಯಾನ್ ನಮ್ಮ ಕೃತು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ನಮ್ಮ ರಾಜೇಶ ಬಂದಿದ್ದ, ಅವ್ರ ಮಾವನ ಜೊತೆ ಏನೇನೋ ಮಾತಾಡ್ತಾ ಇದ್ದ. ನಾನು ಕಾಫಿ ಇಟ್ಕೊಟ್ಟೆ, ಕುಡಿತಾ ಇದ್ದ. ವೀಡಿಯೋ ಮಾಡ್ಕೋತಿರೋದಕ್ಕೆ ನಂದೊಂಚೂರು ಹ್ಯಾಂಡ್ಸಮ್ ಆಗಿ ಹಾಕು ಅಂತ ಹೇಳಿ ಕಾಮಿಡಿ ಮಾಡ್ತಾ ಇದ್ದ. ಅದಕ್ಕೆ ಅವೆಲ್ಲ ಮಾಡೋಕ್ಕೆ ಬರಲ್ಲ ಕಣಪ್ಪ, ಹೆಂಗಿತ್ತು ಹಂಗೆ ಹಾಕ್ತೀನಿ ಅಂತ ಹೇಳಿ ಹೇಳ್ತಾ ಇದ್ದೆ. ಹಾಗೆ ಕೃತು ಕೂಡ ಆಟ ಆಡ್ತಾ ಇದ್ಲು. ಅವರು ಮಾವ ಅಳಿಯ ಏನೇನೋ ಮಾತಾಡ್ತಾಯಿದ್ರು. ಇವನು ಒಂದು ಕಡೆಯಿಂದ ನಮ್ಮ ಮಾವನ ಮಗನ ಹೋಗಬೇಕು ಅಂದರೆ ನಮ್ಮ ಅಮ್ಮನ ಅಣ್ಣನ ಮಗ, ಇನ್ನೊಂದು ಕಡೆಯಿಂದ ನಮ್ಮ ಅಪ್ಪಾಜಿಯ ತಂಗಿ ಮಗ.
ಮಗನುವೆ. ಹಾಗಾಗಿ.
ಈ ಅತ್ತೆ ಕಡೆಯಿಂದ ಮಾವನ ಕಡೆಯಿಂದ ಎರಡು ಸಂಬಂಧ ಆಗಬೇಕು. ಹೆಸರು ಬಂದು ರಾಜೇಶ್ ಅಂತ ಹೇಳಿ.
ನೋಡಲೆ ಏಕೆ?
ಬಿಡು, ಅವಳಿಗೇನು ಬೇಡಕ್ಕೆ.
ಏನು ಎದುರಿಸ್ತಾ ಇದೀವ ಬೆಣ್ಣ?
ನಾನೇನು ಹೆದರಿಸ್ತಲ್ಲ ಕಣಪ್ಪ, ನಾನು ವೀಡಿಯೋ ಮಾಡ್ಕೋತಾ ಇದ್ದೀನಿ ನನ್ನ ಪಾಡಿಗೆ ನಾನು.
ಏಯ್, ಯೂಟ್ಯೂಬ್ ಬಿಡ್ಬಿಡ.
ಹ್ಞೂ, ಬಿಡಬೇಡ ಇದನ್ನು.
ಬಿಡ್ಬಿಡ.
ಯಾಕಪ್ಪ ಹೋಲಿ ಇಸ್ಕೊಣೆ ಕೃತು, ಹೋಲಿ ಇಸ್ಕೋ, ಗೋಲ್ಕು ಹಾಕೊಳ್ಳಿ.
ಬಾಯ್ ಬಾಯ್. ಏ, ಯೂಟ್ಯೂಬ್ ಬಿಡ್ಬಿಡ.
ಹುಷ್, ನಿಧಾನಕ್ಕೆ ಹೋಗಿ ಹೋಗಿ ಸುಮ್ಮನೆ.
ಏಯ್, ಬಿಡ್ಬಿಡ.
ಯಾರೋ ನೋಡೋದಿಲ್ಲ ಕತ್, ನೀನು ಬಂದಿದ್ದೆ ನಮ್ಮ ಮನೆಗೆ ಅಂತ. ನನ್ನ ವೀಡಿಯೋ ಯಾರು ನೋಡ್ತಾರೆ?
ನೋಡಲ್ಲ.
ಎಲ್ಲ ನೋಡ್ತಾರೆ ಹಂಗಾರೆ.
ಅಯ್ಯೋ, ಬೇಕಾದಷ್ಟು ಜನ ಫಾಲೋವರ್ಸ್ ಅವರಲ್ಲ ನೋಡ್ತಾರೆ.
ಸ್ಕೂಲ್ ಕುಕ್ ಹಾಕೋತೀನಿ, ನೀನು ವೀಡಿಯೋ ಮಾಡು, ದುಡ್ಡು ಹಾಕ್ತೀನಿ, ಗೋಲ್ಕ ತೊಗೊಬ್ರಾಗು ಅಂದ್ಲು ನನ್ನ ಮಗಳು. ಬಾರೇ ಇಲ್ಲಿಗೆ ಅಮ್ಮ ಅಲ್ಲಿ. ನಮ್ಮ ಅಪ್ಪಾಜಿ TV ಹಾಕೊಂಡದೆ ಫ್ರೆಂಡ್ಸ್. TV sound ಎಲ್ಲಿ ಕಾಪಿರೈಟ್ ಬರ್ತದೆ ಅಂತ ಬೇರೆ ಭಯ ನನಗೆ. ನಾನು ಏನೋ ಬಿಲ್ಲು ಬಾಣ ಬಿಡ್ತಾಯಿಲ್ಲ ಫ್ರೆಂಡ್ಸ್. ಅವೆಲ್ಲ ಹಳೆ ಭಾಗ ಗಂಟ ಅಷ್ಟೇ. ಎಷ್ಟು ಆಟ ಸಾಮಾನು ತೊಗೊಂಡು ತೊಗೊಂಡು ಯೂಸೇ ಮಾಡ್ತಾಯಿಲ್ಲ, ಅಲ್ಲೇ ಬಿದ್ದವೆ ಎಲ್ಲ. ಚಿನ್ನು, ವೀಡಿಯೋ ಮಾಡ್ತಾಯಿದ್ದೀನಿ ಕಣ್ಚಿನ್ನು, ನೀನು ವೀಡಿಯೋ ಮಾಡು ಅಂದಲ್ಲ. ಎಲ್ರೂ ಮಾತಾಡ್ಸು ಮತ್ತೆ. ಹಾಯ್ ಏನು?
Hi friend, you don't like ಇದು ಫೀಟ್ wonderful ಫೀಟ್ರಾ.
hey. ಕನ್ನಡ ಮಾತಾಡಿ, ಕನ್ನಡ ಕನ್ನಡ.
ಕನ್ನಡ ಅಂದ್ರೆ?
ಕನ್ನಡ ಅಂದರೆ ನಾವು ಮಾತಾಡ್ತಿದ್ದೀವಲ್ಲ ನೋಡಿ, ಎಷ್ಟು ನೀಟಾಗಿ ಫೋಲ್ಡ್ ಮಾಡ್ತಾಳಕ್ಕ. ನೀನು ನಮ್ಮ ಅಕ್ಕನ ಚಿನ್ನು? ನೀನು ನಮ್ಮ ಅಕ್ಕ. ಮತ್ತೆ ನಮ್ಮ ಅಕ್ಕ ಕಣೆ ನೀನು. ಮತ್ತಿನ್ನೇನು? ಇನ್ನೇನು ನೀನು? ಬಡ್ಡಿದೆ ಮಾತಾಡ್ತೀನಿ. ಎಲ್ರಿಗೂ ಕಾಫಿ ಆಯ್ತು ಅಂಚಿನು ಚಿನ್ನು.
ಎಷ್ಟೇ ಹೊಸಿ ಆಗೋಗವೆ.
ನೀನು ಹ್ಯಾಪಿ ಬರ್ತ್ಡೇಗೆ ಏನು ತಗೊಳಕ್ಕೆ ಹೇಳು?
ವರ್ಷನ ಪರನು.
ಪರ ನೀನು ಹ್ಯಾಪಿ ಬರ್ತ್ಡೇಗೆ ಏನು ತಗೊಳ್ಳೋದು ಹೇಳು ಮತ್ತೆ.
ಮನೆ ಮನೆ ಕಟ್ಟುತ್ತದೆ ಅದ ಬರುತ್ತೆ. ಅವ್ರ ಮನೆ ತರ ಅದೆಲ್ಲ ಬೆಂಗಳೂರಲ್ಲಿ ಮನೆ ಕಟ್ಟುತ್ತಾರೆ.
ಬೆಂಗಳೂರಲ್ಲಿ ಎಲ್ಲನೂ ನಿನ್ನ ಆಟ ಸಾಮಾನೆಲ್ಲನೂ ಎತ್ಕೊಂಡವ್ರೆ ಮಗಳು, ಕಳ್ಳರು. ಚೆನ್ನ ಚೆನ್ನಾಗಿರೋ ಆಟ ಸಾಮಾನೆಲ್ಲನೂ ಎತ್ತು ಮಾಡಿಕೊಂಡವ್ರೆ.
ಚೆನ್ನಾದ ಆಗಿಲ್ವಲ್ಲ, ಅವು ಚೆನ್ನಾಗಿ ಚೆನ್ನಾಗಿದೆ.
ಅವು ಮಾತ್ರ ಇಟ್ಟವ್ರೆ. ಹಾಂ, ನಾನು ಫ್ರೆಂಡ್ಸ್ ಅಲ್ಲಿ ಜಾತ್ರೆ ಮನೆ ಕಟ್ಟವ್ರ ತಗೊಂಡೆ, ಬೇಡ ಅಂದ್ಬಿಟ್ಟು ಈ ಬಿಲ್ಲು ಬಾಣ ತಗೊಂಡ್ಲು. ಈಗ ನಮ್ಮ ಪಕ್ಕದ ಮನೆಯವ್ರು ತಂದವ್ರೆ, ಅದು ನೋಡ್ಬಿಟ್ಟು ಈಗ ಬೇಕು ಅಂತವಳೆ. ನೀನು ಹ್ಯಾಪಿ ಬರ್ತಡೇಗೆ ಚಿನ್ನು ಗೋಲ್ಕೋಗಿ ದುಡ್ಡು ಹಾಕ್ತಿರೋದು ಯಾಕೆ ಗೊತ್ತಾ? ಚಿನ್ನು ಮ್ಯಾಚಿಂಗ್ ಇದು. ಸೌಂಡ್ ಕಡಿಮೆ ಮಾಡಪ್ಪಾಜಿ, ಯಾಕಂಗೆ ಸೌಂಡ್ ಕೊಡ್ತಿದ್ಯಪ್ಪಾಜಿ? ನಿನ್ನ ಹ್ಯಾಪಿ ಬರ್ತಡೇಗೆ ಗೋಲ್ಡ್ ತಗೊಳಕ್ಕೆ, ಗೋಲ್ಡ್ ಓಲೆ ಚಿಕ್ಕವು ಗೊಂಬೆ ಓಲೆ ತಗೊಳಕ್ಕೆ ಗೊತ್ತಾ ನಿಂಗೆ ದುಡ್ಡು ಹಾಕ್ತಿರೋದು ಗೋಲ್ಕುಕೆಂಬುದು?
ಹೆಂಗ?
ಚಿನ್ನದ ಓಲೆ ಅಥವಾ ಚಿನ್ನದೇನಾದರೂ ಸರ ತಗೊಳಕ್ಕೆ ನಿನಗೆ. ಇವಾಗ ಜಿಲೇಬಿ ತಿಂತಾ ಇದ್ದೀವಿ, ಯಾಕೆ ಅಂತ ಗೊತ್ತಿಲ್ಲ. ಯಾಕೋ ನಮ್ಮೂರಲ್ಲಿ ಕರೆಕ್ಟಾಗಿ ಕರೆಂಟ್ ಇರಲ್ಲ, ಏನಿರಲ್ಲ, ಮತ್ತು ಇವಾಗ ಕೆಲಸಗಳು ಜಾಸ್ತಿ. ಒಂದೆರಡು ದಿನ ಬಿಗ್ ಬಾಸ್ ನೋಡೋದು ಆ ಕಡೆ ಈ ಕಡೆ ಆಯಿತು, ಹಾಗಾಗಿ ಸ್ವಲ್ಪ ಇಂಟ್ರೆಸ್ಟ್ ಕಡಿಮೆ ಆಗಿದೆ. ನೋಡಿ ಬಂದು ಮಲಗಿದ್ದೀವಿ. ಕೃತು ನೀರು ಬೇಕು ಅನ್ನೋ ತಂದು ಕೊಟ್ಟೆ. ಹಾಗೆ ಜಿಲೇಬಿ ನೋಡೋದನ್ನೆಲ್ಲ ಎತ್ಕೊ ಬಂದೆ, ಆ ಜಿಲೇಬಿ ತಿಂತಾಯಿದ್ದೀನಿ. ತಗೊಂಬಗ್ನೆ ತಿನ್ನು. ಹಠ ಜಾಸ್ತಿ ಮಾಡ್ತಿದ್ದಾಳೆ ಗೈಸ್ ಇವಳು, ಕುಯ್ಸ್ಕೋತಾಳೆ ನನ್ನ ಕೈಲಿ. ಎಷ್ಟು ಹಠ ಮಾಡ್ತಿದ್ದಾಳೆ ಗೊತ್ತಾ? ಕುಡು ಚಿನ್ನು, ಇದಾಯ್ತದೆ. ಯಾರ್ಯಾರಿಗೆ ಜಿಲೇಬಿ ಅಂದರೆ ಇಷ್ಟ? ನನಗೆ ಜಿಲೇಬಿ ಇಷ್ಟ, ಮೈಸೂರು ಪಾಕ್ ಅಂದರೆ ತುಂಬ ಇಷ್ಟ ಫ್ರೆಂಡ್ಸ್. ಸ್ವೀಟಲ್ಲಿ ತುಂಬ ಅಂದರೆ ತುಂಬ ಇಷ್ಟ.
ಸ್ವೀಟ್ ಅಂದ್ರೆ ಇಷ್ಟ ನನಗೆ ತುಂಬಾ. ಯಾಕೆ?
ಫುಲ್ ಇಷ್ಟ ನನಗೆ. ನಿಮಗೆ?
ನಂಗ ನಂಗೆ
ಹ್ಞೂ ಹ್ಞೂ
I love you ಎಷ್ಟು ಇಷ್ಟ.
ಹೌದಾ? ಇನ್ನೇನು ಮತ್ತೆ ಸಮಾಚಾರ?
ಇನ್ನೇನಲ್ಲ.
ಮಲ್ಕೊ, ಬೆಳಗ್ಗೆ ಬೇಗ ಹೇಳ್ಬೇಕು. ಬೆಳಗ್ಗೆಗೆ ಕಾನ್ವೆಂಟ್ಗೆ ಹೋಗ್ಬೇಕಲ್ಲ. ಚಿನ್ನು ಹಂಗೆ ಎಲ್ಲ ಆಡಂಗಿಲ್ಲ ನೀನು, ಕ್ಲೋಸ್ ಮಾಡು ತುಟಿನ, ಕಣ್ಬಿಡು. ಹಂಗೆಲ್ಲ ಮಲ್ಕೊಂಡು ತಿನ್ಬಾರ್ದು.
ಅಮ್ಮ, ನಿಂಗೆ ಕಣ್ಣು ಆಗ ಬಾಯಿಗೆ ಹಾಕ್ಬೇಕು ಆಗ ತಕೋ.
ಹ್ಞೂ ಇಲ್ಲ ಇಲ್ಲ, ಹಂಗೆ ಹಾಕ್ಬಾರ್ದು, ಹಂಗೆ ಹಾಕ್ಬಾರ್ದು, ಕೂತ್ಕೊಂಡು ತಿನ್ನಬೇಕು.
ಹಾಂ.
ಮಾಮಿ ತಾನೇ ಅನ್ನ ಹೊಟ್ಟೆಗೆ ಹೋಗೋದು, ಏನು ತಿಂತೀವಿ ಅದೆಲ್ಲ ಮಾಮಿ ಸಮಾನ. ಹಾಗೆ ಮಲ್ಕೊಂಡು ತಿನ್ನಬಾರ್ದು, ಕೂತ್ಕೊಂಡು ತಿನ್ನಬೇಕು. ಹೇಳ್ಬೇಕಾ?
ನೆನ್ನೆ ವ್ಲಾಗ್ನೇ ಕಂಟಿನ್ಯೂಷನ್ ಆಗಿ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಡೇ ಮಾರ್ನಿಂಗ್ ಇದು.
ಇದ್ದೀರಮ್ಮ, ಸಖತ್ತಾಗಿದ್ದೀರಲ್ವ? ಕೃತುಗಾಲಯ ಒಂಥರ ಆಡ್ತಾವಳೆ. ದೋಸೆ ಮತ್ತು ಕ್ಯಾರೆಟ್ ಪಲ್ಯ ಮಾಡಿಕೊಟ್ಟಿದ್ದೀನಿ ಫ್ರೆಂಡ್ಸ್. ಅದಕ್ಕೆ ಖಾರ ಅಂದ್ಬಿಟ್ಟು ಸಕ್ಕರೆ ಹಾಕಿಟ್ಟಿದ್ದೀನಿ. ಹಾಗೆ ಇಲ್ಲಿ ಬನ್ನಿ, ನಮ್ಮ ಅಡುಗೆ ಮನೆ ಪರಿಸ್ಥಿತಿ ನೋಡಿ. ಪಡ್ಡು ಮಾಡಿದೆ ಅವಳಿಗೆ ಬಾಕ್ಸ್ಗೆ, ಏನು ಅವಳು ಮಾತ್ರ ಕ್ಯಾರೆಟ್ ಪಲ್ಯ, ನಮಗೆ ಚಟ್ನಿ ಮಾಡೋಣ ಅಂತೇಳಿ ಚಟ್ನಿಗೆ ಹಾಕೋತಾ ಇದ್ದೀನಿ. ಇನ್ನೂ ಕಾಯಿ ತುರ್ದು ಹಾಕೊಂಡಿಲ್ಲ. ನನ್ನ ತಂಗಿ ಬೆಂಗಳೂರಿಂದ ಕೊಟ್ಟು ಕಳಿಸಿದ್ಲಲ್ಲ ಇದು ಎಣ್ಣೆ ಸರ್ಗೋದು, ಇದು ನೋಡಿದ್ರೆ ಎಲ್ಲ ಪುಟ್ಕೆ ಸೀದೋಯ್ತು ಫ್ರೆಂಡ್ಸ್, ಯಾಕೆ ಅಂತ ಗೊತ್ತಿಲ್ಲ. ನೋಡಿ ಪುಟ್ಕೆ ಸೀದೋಯ್ತು. ಇಲ್ಲಿ ನೋಡಿ ದೋಸೆ ಕಲ್ಗೆಲ್ಲ ಅಂಟ್ಕೊಂಡಿತ್ತು, ದೋಸೆ ಹೇಳ್ತಿರ್ಲಿಲ್ಲ ಅಂತ ಹೇಳಿ ಅವಳು ಬಾಕ್ಸ್ಗೆ ಏನು ಪಡ್ಡು ಹಾಕ್ಕೊಟ್ಟಿದ್ದೀನಿ. ಇಲ್ಲಿ ಮಾತ್ರ ಒಂದೇ ಒಂದು ದೋಸೆ ಎದ್ದಿದ್ದು. ಪಡ್ಡು 4 ಸಾಕಲ್ವಮ್ಮ?
ಬಾಳು.
4 ಸಣ್ಣವು ಪುಟಾಣಿ ಅವು ಕೊಡು, ನನಗೆ ತಿನ್ಕೋತೀನಿ. ನನಗೆ ತಿನ್ನೋಕ್ಕೆ ಅಂತೇಳಿ ಕ್ಯಾರೆಟ್ ಕಟ್ ಮಾಡ್ಕೊಂಡಿದ್ದೀನಿ. ಸ್ನ್ಯಾಕ್ಸ್ಗೆ ಚಿಲ್ಲಿ ಪಪ್ಪಾಯ ಹಾಕಿದ್ದೀನಿ, ಪರಂಗಿ ಹಣ್ಣಿ. ಹಾಂ ಹ್ಞೂ ತಿನ್ನು ತಿನ್ನಮ್ಮ, ಬೇಗ ತಿನ್ಕೋ ಅಷ್ಟ. ಕೃತು ತಿನ್ನು, ತಿನ್ಸೋಣ, ಟೈಮ್ ಆಯಿತು ನಡಿ.
ನಡಿಮ್ಮ. ನೋಡಿ ಫ್ರೆಂಡ್ಸ್, ಇವತ್ತು ಕೂಡ ಮಶ್ರೂಮ್ ಸಿಕ್ಕಿದ್ದಾವೆ, ಹೂವು ಚೆನ್ನಾಗಿ. ತಾತಂಗೆ ಬಾಯ್ ಮಾಡ್ತೀನ?
ಬಾಯ್.
ಯೂಟ್ಯೂಬ್ ಅವ್ರಿಗೆ ಬಾಯ್ ಮಾಡಿ, ಯೂಟ್ಯೂಬ್ ಫ್ಯಾಮಿಲಿಗೆ ಬಾಯ್ ಮಾಡಿ. ಬಾಯ್.
ಬಾಯ್.
ಕಾನ್ವೆಂಟ್ ಕೊಟ್ಬತ್ತೀನಿ ನಾನು. ಜೋರಾಗಿ ಮಾತಾಡ್ಬೇಕವ. ಎಲ್ಲ ಹೈರ್ಲಿ ಏನಾರ ಎಲ್ಲ ಮಗಳು ಅವಳೇ ಇಟ್ಕೊಂಡವಳೆ, ಒಂಚೂರು ಆರೆ ಆಗತ್ತೆ. ಆದರೆ ಚೆನ್ನಾಗಿ ಇಟ್ಕೊಂಡಿದ್ದೀ ಮಗಳು ನೀನು. ನೋಡಿಲ್ಲ ಅಪ್ಪು ಮಾತಾಡ್ತದೆ ಇಲ್ಲ ಫೈಲ್ ಕರೆಕ್ಟಾಗಿ ಹಾಕ್ತೀನಿ. ಗೊಂಬೆ ಅಪ್ಪು, ಗೊಂಬೆ ಮಗಳಿಗೆ ಗೊಂಬೆ ಅಪ್ಪ ಅಂತೆ. ಹಾಂ, ಸೂಪರ್. ನಡ್ರಿ, ಅಲ್ಲಿ ಕೂತ್ಕೊಂಡು ಬರ್ಕೋ ಹೋಮ್ವರ್ಕ್ ಎಲ್ಲನೂ ಕೃತು. ಗೊತ್ತಿಲ್ಲ ಕಣವ. ನಂದು 50 ಮಾತಾಡೋಕ್ಕೂ ಆಯ್ತಲ್ಲ, ಉಸಿರು ಬಂದಿದೆ. ನೀರು ಹಿಡಿತೀನಿ ಅಂತ ಹೇಳಿ ನೋಡಿ ಮೋಟ್ರ್ ಹಾಕಿ, ಮೋಟ್ರೆಲ್ಲ ಇದಾಗಿ ನೀರೆಲ್ಲ ಫುಲ್ ಮನೇಲೆಲ್ಲ ಲೀಕ್ ಆಗೈತೆ. ಅರ್ಧ ಬಟ್ಟೆ ಒಗ್ದೆ, ನೀರು ಬರ್ತವೆ ಅನ್ನೋ ಜೋಶಲ್ಲಿ ನೆನೆ ಹಾಕ್ಬಿಟ್ಟೆ ಫ್ರೆಂಡ್ಸ್. ಆದರೆ ನೀರು ನಿಂತೋಗ್ಬಿಟ್ಟು ಸಂಪಲ್ಲಿ ಮಕ್ಕೊಂಡು ಮಕ್ಕೊಂಡು ಗೊತ್ತಲ್ಲ, ನಲ್ಲಿ ಆಗ್ಬಿಟ್ರೆ ಒಂದೇ ಸಲ ಬಿಟ್ಕೊಂಡು ಪಟ ಪಟ ಅಂತ ಒಗ್ದಾಕ್ಬೋದು. ಅಯ್ಯೋ, ಅಲ್ಲಿ ಮಕ್ಕೊಂಡು ಮಕ್ಕೊಂಡು ಒಗೆಯೋಕ್ಕಾಯ್ತಿಲ್ಲ. ಅದರಲ್ಲೂ 1 ವರ್ಷ ಆದಮೇಲೆ ಬಟ್ಟೆ ಒಗಿತಾ ಇರೋದು. ನನಗೆ ಗೊತ್ತು ನಿಮಗೆ ಮುಂಚೆಲೇ ಬ್ಯಾಕ್ ಪೇಯ್ನ್ ಇದೆ ಅಂತ ಹೇಳಿ ಆಗ್ತಾಯಿಲ್ಲ, ಫುಲ್ ಬ್ಯಾಕ್ ಪೇಯ್ನ್ ಬಂದ್ಬಿಡ್ತು. ಮುಕ್ಕಾಲು ಗಂಟೆಯಿಂದ ಕೂತಂಗೆ ಕೂತಿದೆ. ಅದಕ್ಕೆ ಸ್ವಲ್ಪ ಎದ್ದು ಓಡಾಡೋಣ, ಇಲ್ಲಾಂದರೆ ತುಂಬ ಬ್ಯಾಕ್ ಪೇಯ್ನ್ ಆಗ್ಬಿಡುತ್ತೆ ಅಂತ ಹೇಳಿ. ಅದರಲ್ಲೂ ಸಿ ಸೆಕ್ಷನ್ ಆಗಿರೋದ್ರಿಂದ ನರ ಸೇರ್ತದೆ, ಏನು ಮಾಡೋದು. ಹಂಗಾಗಿ ಸ್ವಲ್ಪ ಓಡಾಡಿ, ಇದು ನೀರೆಲ್ಲ ಇತ್ತು, ಬಟ್ಟೆ ಒಗಿತಾ ಕೂತಿದ್ನಲ್ಲ, ಇದನ್ನು ಒರೆಸಿರ್ಲಿಲ್ಲ. ಅದಕ್ಕೆ ಇದನ್ನು ಒರೆಸ್ಕೊಂಡ್ರೆ ಸ್ವಲ್ಪ ವಾಕ್ ಆದಂಗೆ ಆಗುತ್ತೆ, ಓಡಾಡ್ದಂಗೆ ಆಗುತ್ತೆ, ಸ್ವಲ್ಪ ಸೊಂಟಕ್ಕೂ ರಿಲೀಫ್ ಆಗುತ್ತೆ ಅಂತ ಹೇಳಿ ಎದ್ದು ಬಂದೆ. ಇನ್ನು ಒಗೆಯೋವೇ ಒಗ್ದಿರೋವನ್ನ ಜಾಲಾಡಿ ಹಿಂಡಾಕಬೇಕು. ಯಾಕೋ ಬಟ್ಟೆ ಒಗಿತಾ ಇದ್ದೀನಿ ಇವತ್ತೇ ಒಂಥರ ಮಳೆ ಮೋಡ. ಬೆಳಗ್ಗೆ ಸಲ ಯಾವಾಗಲೂ ಬಿಸಿಲಿರೋದು, ಬಟ್ ಇವತ್ತು ಒಂಥರ ಮೋಡ ಫ್ರೆಂಡ್ಸ್. ಅದಕ್ಕೆ ಇದನ್ನು ಒರೆಸ್ಬಿಟ್ಟು ಅಪ್ಪಾಜಿ ಬತ್ತು ಹಾಲು ತತ್ತು ಹೋಯ್ತು ಬೈಕಲ್ಲಿ ಇವಾಗ ಜಸ್ಟು. ನಾನು ಇದನ್ನು ಒರೆಸ್ಬಿಟ್ಟು ಟೀ ಇಡೋಣ ಅಂತಿದ್ದೆ. ಟೀ ಇಡು ಅಂತಲೂ ಹೇಳಲಿಲ್ಲ. ಅಪ್ಪಾಜಿ ಏನಾದ್ರು ಟೀ ಬೇಕು ಅಂತ ಹೇಳಿದ್ರೆ ಟೀ ಇಡು ಅಂತದೆ. ನಾನು ಯಾವಾಗಲೂ ಮ್ಯಾಪಲ್ಲಿ ಒರೆಸಲ್ಲ, ಅಂದರೆ ಚೆಲ್ಲಿರೋ ನೀರನ್ನ ಕೊಳೆ ಬಟ್ಟೆಲೇ ಒರೆಸೋದು. ಬಟ್ ಇವಾಗ ಜಾಸ್ತಿ ಚೆಲ್ಲಿತಲ್ಲ, ಹಾಗಾಗಿ ಹಿಂಡಿ ಇದು ಮಾಡೋಕ್ಕಾಗಲ್ಲ ಅಂತೇಳಿ ಮ್ಯಾಪಲ್ಲೇ ಒರೆಸ್ತಾ ಇದ್ದೀನಿ. ನೋಡಿ ಅಡುಗೆ ಮನೆಯಲ್ಲೂ ಅಷ್ಟೇ ಫುಲ್ ಮಾತ್ರ ಅಡುಗೆ ಮನೆಯೆಲ್ಲ ಒರೆಸ್ಬಿಟ್ಟೆ ಹೋದೆ. ನೀರು ಬಂದಮೇಲೆ ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಅಡುಗೆ ಮನೆ ಅಂತೂ ಕ್ಲೀನ್ ಐತೆ, ಬಟ್ ನೆಲದಲ್ಲೆಲ್ಲ ನೀರು ನಿಂತೈತೆ. ಹಿಂಡಿ ಒರೆಸಿ ಯಾರು ಮಾಡ್ತಾರೆ ಅಂತ ಮ್ಯಾಪ್ನೇ ತಂದಿದ್ದೀನಿ, ಡೈರೆಕ್ಟ್ ಒರ್ಸೋಣ ಅಂತ ಹೇಳಿ. ಈಗ ಟೀ ಅಥವಾ ಕಾಫಿ ಇಟ್ಕೊಂಡು ಕುಡಿದ್ಬಿಟ್ಟು ಆ ಕ್ಯಾರೆಟ್ ಕಟ್ ಮಾಡಿ ಇಟ್ಟಿದ್ನಲ್ಲ, ತಿಂದಿಲ್ಲ, ಅದನ್ನು ತಿಂದ್ಬಿಟ್ಟು ಮತ್ತೆ ಬಟ್ಟೆ ಒಗ್ದಾಕಬೇಕು. ಅಮ್ಮ ಅವರು ಅಂದವೇ ಇದ್ದಾರೆ ಅನಿಸುತ್ತೆ, ಬರ್ತಾ ಇದ್ದಾರೆ. ಬೆಳಗ್ಗೆ ಕಾಲ್ ಮಾಡಿದ್ದಷ್ಟೇ ದೊಡ್ಡಮ್ಮಂಗೆ, ಇನ್ನು ಕಾಲ್ ಮಾಡಿಲ್ಲ. ಇವಾಗ ಕಾಲ್ ಮಾಡಬೇಕು, ಎಲ್ಲಿ ಬರ್ತಾ ಇದ್ದಾರೆ ಅಂತ ಕೇಳಬೇಕು. ಫ್ರೆಂಡ್ಸ್, ನನ್ನ ಪರಿಸ್ಥಿತಿ ಅಯ್ಯೋ ಫ್ರೆಂಡ್ಸ್, ನಾನು ಬೈಯೋದು ತಪ್ಪಲ್ಲ, ಅವರು ಕಮೆಂಟ್ ಹಾಕೋದು ತಪ್ಪಲ್ಲ. ಒಂದಿನ ಮಾಡೋದಲ್ಲ, ಡೈಲಿ ಮಾಡಬೇಕು. ಒಂದಿನ ಮಾಡೋದಲ್ಲ ವೀಡಿಯೋದಲ್ಲಿ ಡೈಲಿ ಮಾಡಬೇಕು ಕೆಲಸನ ಅಂತ ಹಾಕವ್ರೆ. ಡೈಲಿ ನಮ್ಮಮ್ಮ ನನ್ನ ಕೈಲಿ ಕೆಲಸ ಮಾಡಿಸಿದ್ರೆ ನಾನು ಡೈಲಿ ಮಾಡ್ತೀನಿ. ನಮ್ಮಮ್ಮ ಮಾಡಿಸಲ್ಲ. ನಾನು ಹೇಳೋದು ನಿಮಗೆ ಗೊತ್ತು, ಮಾರ್ನಿಂಗ್ ಲೇಟು. ನಾನು ಹೇಳೋ ಅಷ್ಟರಲ್ಲಿ ನಮ್ಮಮ್ಮ ಬಾಗಿಲು ತೊಳೆದು, ರಂಗೋಲಿ ಹಾಕಿ, ಒಂದು ಮನೆ ಕಸ ಗುಡಿಸಿ, ಪಾತ್ರೆ ತೊಳೆದು, ಟೀ ಇಟ್ಕೊಂಡು ಕುಡ್ದಿಡುತ್ತೆ. ನಾನೆದ್ದು ಹಿಂದ್ಗಡೆ ಮನೆ ಕಸ ಗುಡಿಸಿ, ಪಾಪುಗೆ ಹಾಲು ಕೊಟ್ಟು ತಿಂಡಿ ಮಾಡೋದಷ್ಟೇ ಕೆಲಸ. ತಿಂಡಿ ಆದಮೇಲೂ ಅಮ್ಮನೇ ಪಾತ್ರೆ ತೊಳ್ಕೊಳ್ಳುತ್ತೆ. ಹಾಗಾಗಿ ಕೆಲಸಗಳು ಕಡಿಮೆ. ಒಬ್ಬರೇ ಇದ್ದಾಗ ಕೆಲಸಗಳು ಜಾಸ್ತಿ. ನಮ್ಮಮ್ಮ ಮಾಡಿಸಿದ್ರೆ ನನಗಾಗಲ್ಲ ಕಣವ್ವ, ನೀನೇ ಮಾಡ್ಕೊ ಅಂತ ನಮ್ಮಮ್ಮ ಪ್ರತಿಯೊಂದು ಕೆಲಸ ನೀನೇ ಮಾಡು ಅಂದರೆ ಖಂಡಿತವಾಗ್ಲೂ ನಾನೇ ಮಾಡ್ತೀನಿ. ಯೂಟ್ಯೂಬ್ಗೆ ವೀಡಿಯೋ ಹಾಕೋದು ಕಷ್ಟ ಆಗ್ಬೋದು, ಪರವಾಗಿಲ್ಲ, ಕಷ್ಟ ಆದರೂ ಪರವಾಗಿಲ್ಲ, ಕೆಲಸ ನಾನೇ ಮಾಡ್ತೀನಿ. ಇವಾಗ ಇದು ಮುಗೀತು, ಟೀ ಇಟ್ಕೊಳ್ಳೋಣ ಬನ್ನಿ.
ಫ್ರೆಂಡ್ಸ್, ಇಷ್ಟು ಒಗ್ದಾಕ್ಬಿಟ್ಟು ಹೋಗಿದ್ದೆ. ಕಾಫಿ ಕುಡಿದ್ಬಿಟ್ಟು ಒಳಗಡೆ ಪಾತ್ರೆ ಜೋಡಿಸಿ, ಒಳಗಡೆ ನೀರು ಬಿದ್ದಿತ್ತು ನಮ್ಮ ಮಾಪಲ್ಲಿ, ಅದನ್ನೆಲ್ಲ ಒರೆಸ್ಬಿಟ್ಟು ಬಂದೆ. ಇಷ್ಟು ಒಗ್ದಾಕಿದ್ದೀನಿ, ಅದು ಜಾಲಾಡಾಕಬೇಕು, ಆ ಬಸ್ಲಿರೋದು ಒಗಿಬೇಕು. ಬಂದು ಒಗ್ದೆ ಹಾಗೂ ಹಿಂಗೂ, ಯಾಕಂದರೆ 1 ವರ್ಷದ ಮೇಲೆ ಒಗಿತಾ ಇರೋದಲ್ವ, ಹೆವಿ ಆಗ್ತಾ ಇರಲಿಲ್ಲ. ಬಟ್ ಇನ್ನೇನು ಮಾಡೋಕ್ಕಾಗಲ್ಲ, ಆಪ್ಷನ್ ಇಲ್ಲ, ಎಲ್ಲ ನೆನೆ ಹಾಕ್ಬಿಟ್ಟಿದ್ದೆ. ಅಮ್ಮ ಅವರು ಮಧ್ಯಾಹ್ನದಂಗೆ ಬರ್ತಾರೆ ಅಂತ ಗೊತ್ತು. ನೀರು ಬಂದ್ವಲ್ಲ ಅಂತ ನೆನೆ ಹಾಕ್ದೆ. ನಾನು ನೆನೆ ಹಾಕಿದ್ದೆ 5 ನಿಮಿಷಕ್ಕೆ ನೀರು ನಿಲ್ಲಿಸ್ಬಿಟ್ರು. ಇವತ್ತು ನಲ್ಲಿ ನೀರು ಬಿಟ್ಟಿದ್ರು, ಅಂದರೆ ಮಾಮೂಲಿ ಕುಡಿಯೋ ನೀರು, ಚೆನ್ನಾಗಿರೋ ನೀರು ಬಿಟ್ಟಿದ್ರು ಅಂತ ಹೇಳಿ ಬೇಗ ಆಫ್ ಮಾಡಿದ್ರು. ಹೊಳೆ ನೀರು ಏನಾದ್ರು ಬಿಟ್ಟು ಅಂತ ಹೇಳಿದ್ರೆ 1 ಅವರ್ ಮೇಲೆ ಬಿಡ್ತಾರೆ. ನೀರು ಬಿಟ್ಟಿದ್ರೆ ಸರಿಯಾಗಿರೋದು. ನಲ್ಲಿಲಿ ನೀರು ತಗೊಂಡು ತಗೊಂಡು ಹೋಗಿ ಅನ್ನಿಸ್ತದೆ, ನೀರೇ ನಿಲ್ಲಿಸ್ಬಿಟ್ಟ. ಇನ್ನೇನು ಮಾಡೋಂಗಿಲ್ಲ, ಅಯ್ಯೋ ಶಿವನೇ ಅನ್ಕೊಂಡು ಒದ್ದಾಡ್ಕೊಂಡು ರಂಜುನು ಬಟ್ಟೆ ಒಗಿತಾಯಿದ್ರು. ಆಯ್ತೆಲ್ಲ ರಂಜು ಅಂದೆ, ಪಕ್ಕದ ಮನೆ ದೊಡ್ಡವನು ಕೂತಿದ್ರು. ಆಯ್ತಾ ಎಲ್ಲ, 1 ವರ್ಷ ಆದಮೇಲೆ ಬಟ್ಟೆ ಒಗಿತಾ ಇದ್ದೀನಿ ಅಂದೆ. ಒಸಿ ನೆನೆ ಹಾಕೊಳ್ಳಿ, ಓ ಯಾಕೆ ನೆನೆ ಹಾಕೆ ಹಾಕ್ತೆ, ನಿಮ್ಮಮ್ಮ ಬಂದಮೇಲೆ ಒಗೆಯೋದಲ್ಲ ಅನ್ನೋರು. ಅಯ್ಯೋ ಪರವಾಗಿಲ್ಲ, ನಮ್ಮಮ್ಮ ಬಂದು ಬಟ್ಟೆ ಎಲ್ಲ ಇಟ್ಕೊಂಡವಳೆ ಅಂತದೆ. ಆದಷ್ಟು ಒಗ್ದಾಕ್ತೀನಿ, ಇನ್ನೇನು ಕೆಲಸ ಎಲ್ಲ, ಅಡುಗೆ ಒಂದು ಮಾಡಬೇಕು, ಪರವಾಗಿಲ್ಲ ಅಂದ್ಬಿಟ್ಟು ಇದು ಮಾಡ್ತಾಯಿದ್ದೆ. ಪಾಪ ಎಲ್ಲ ನನ್ನ ಅವಸ್ಥೆ ನೋಡಿ ಇದು ಮಾಡ್ತಾಯಿದ್ರು. ನನಗೆ ತುಂಬ ಹೆಲ್ತ್ ಇಶ್ಯೂಸ್ ಇದೆ ಅಂತ ಹೇಳ್ತಾನೇ ಇದ್ದೀನಿ. ನನಗೆ ಯಾವಾಗಲಾದರೂ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂದಾಗ ಖಂಡಿತವಾಗ್ಲೂ ನಾನು ಹೇಳ್ಕೊತೀನಿ ಫ್ರೆಂಡ್ಸ್, ಏನೇನೆಲ್ಲ ಹೆಲ್ತ್ ಇಶ್ಯೂಸ್ ಇದೆ, ನಾನು ಏನಕ್ಕೆ ಕೆಲಸ ಮಾಡಲ್ಲ, ಏನಕ್ಕೆ ಅಷ್ಟು ಮಾತ್ರೆ ತೊಗೊಂಡು ದಪ್ಪ ಆಗಿದ್ದೀನಿ, ಪ್ರತಿಯೊಂದನ್ನು ಶೇರ್ ಮಾಡ್ಕೋತೀನಿ. ಬಟ್ ನಂಗೆ ಈಗ ಸದ್ಯಕ್ಕೆ ಆಗ್ತಾಯಿಲ್ಲ ಶೇರ್ ಮಾಡ್ಕೊಳ್ಳೋಕ್ಕೆ. ಮುಂದೆ ಯಾವಾಗಲಾದರೂ ನಂಗೆ ಹೇಳ್ಕೋಬೇಕು ಅಂದಾಗ ಖಂಡಿತವಾಗ್ಲೂ ನಿಮ್ಮ ಹತ್ರ ಹೇಳ್ಕೊತೀನಿ. ಫೈನಲಿ ಬಟ್ಟೆ ಅಂತೂ ಒಗ್ದಾಯಿತು, ಎಲ್ಲನೂ ಆರಾಕ್ತಾಯಿದ್ದೀನಿ. ನಾನು ಕುಳ್ಳಿ ಇರೋದ್ರಿಂದ ನನಗೆ ತಂತಿ ಎಟಕ್ತಾ ಇರಲಿಲ್ಲ, ಅದಕ್ಕೆ ಒಳಗಡೆ ಚೇರ್ ತೊಗೊಬಂದು ಚೇರ್ ಮೇಲೆ ಹತ್ತಿ ಒಣಗಾಕ್ತಾಯಿದ್ದೀನಿ. ನಾವು ನಮ್ಮನೆ ಬಾಗಿಲಿಗೆ ಒಂದು 4-5 ದಾರ ಥರ ತಂತಿ ಥರ ಕಟ್ಟೈತೆ ನಮ್ಮಮ್ಮ. ನಾನು ಹಾಕಕ್ಕೆ ಸಾಲಲ್ವೇನೋ ಅಂದ್ಕೊಂಡೆ, ಬಟ್ ಹಾಗೆ ಒತ್ತೊತ್ತಿಗೆಲ್ಲ ನೀಟಾಗಿ ಹಾಕ್ಕೊಂಡು ಬಂದೆ. ಎಲ್ಲ ತಂತಿಗೂ ಕರೆಕ್ಟ್ ಆಯಿತು. ಆಮೇಲೆ ಮಳೆ ಬೇರೆ ತುಂತುರು ಮಳೆ ಥರ ಬರ್ತಾಯಿತ್ತು. ಓ ನನಗೆ ಬೇರೆ ಅವಸ್ಥೆ ಆಯ್ತಲ್ಲಪ್ಪ, ಇವಾಗ ಮಳೆ ಬಂದರೆ ಬಟ್ಟೆ ಬೇರೆ ಒಗಿತಾ ಇದ್ದೀನಿ, ಆ ಕಡೆಗೂ ಇಲ್ಲ ಈ ಕಡೆಗೂ ಇಲ್ಲ ಅನ್ನಂಗೆ ಆಯ್ತದಲ್ಲ ಅಂದ್ಕೊಂಡೆ ಒಗೆದೆ. ಬಟ್ ಸೋನೆ ಮಳೆ ಥರನೇ ಬರ್ತಾಯಿತ್ತು, ಜೋರಾಗೇನೂ ಬರಲಿಲ್ಲ. ಸದ್ಯಕ್ಕೆ ಅಷ್ಟ್ರಲ್ಲಿ ದೊಡ್ಡಮ್ಮಗೆ ಫೋನ್ ಮಾಡಿದೆ, ಆಟೋದಲ್ಲಿ ಬರ್ತಾಯಿದ್ದೀವಿ ಕರ್ಪೂರವಳ್ಳಿ ಹತ್ರ ಅಂತ ಅಂದರು. ಸರಿ ಆಯಿತು, ಬಟ್ಟೆ ಎಲ್ಲ ಒಣಗಾಕ್ಬಿಟ್ಟು ಬೇಗ ಬೇಗ ಅಡುಗೆ ಮಾಡೋಣ ಅಂತ ಹೇಳಿ ಒಣಗಾಕ್ತಾಯಿದ್ದೆ.
ಕೆಲವೊಬ್ರಿಗೆ ಏನು ಗೊತ್ತಿರುತ್ತೆ, ಒಂದಿನ ಮಾಡೋದಲ್ಲ ಡೈಲಿ ಮಾಡಬೇಕು ಅಂತ ಬೇರೆ ಮಾಡ್ತಾರೆ. ನಿಮ್ಗಾಗಲೇ ಹೇಳಿದ್ದೀನಿ ಅದಕ್ಕೆ. ಆ್ಯಂಡ್ ನಮ್ಮ ಅಮ್ಮನ ಹತ್ರನೂ ನಾನು ಮಾತಾಡಿಸ್ಲೇಬೇಕು ಫ್ರೆಂಡ್ಸ್, ನನಗೂ ಸಾಕಾಗ್ಬಿಟ್ಟೈತೆ ನಾನು ಆನ್ಸರ್ ಮಾಡಿ ಮಾಡಿ. ನಮ್ಮ ಅಮ್ಮನ ಹತ್ರನೇ ನಿಮಗೆ ಮಾತಾಡ್ಸಿದ್ರೆ ನಿಮಗೂ ಮಾತಾಡೋರ ಬಾಯಿನೂ ಮುಚ್ಚಿಸ್ಬೋದು ಅಲ್ವಾ, ಏನಂತೀರಾ? ಬಟ್ ನೋಡೋಣ, ಆದಷ್ಟು ಬೇಗ ಕೂರಿಸಿ ನಮ್ಮ ಅಮ್ಮನ ಜೊತೆ ಮಾತಾಡ್ಸೋಣ. ಹಾಗೆ ಯಾರು ನೋಡಿ ಕುಳ್ಳಿ ಆದರೆ ಏನೇನೆಲ್ಲ ಡಿಸ್ಅಡ್ವಾಂಟೇಜ್ ಅಂತ ಹೇಳಿ ನನಗೆ ಹಾಳಾದವು. ಬಟ್ಟೆ ಬೇರೆ ಒಣಗಾಕ್ತಾಯಿದ್ದೀನಿ, ಬಿದ್ದು ಬಿದ್ದು ಹೋಯ್ತಾ ಇದ್ದು. ಕ್ಲಿಪ್ಗಳೆಲ್ಲ ಹಾಕಬೇಕು, ಒಂದು ಕಡೆ ಒಣಗಾಕ್ಬಿಟ್ಟು ಕ್ಲಿಪ್ ಹಾಕೋಣ ಅಂತೇಳಿ ಮಾಡ್ತಾಯಿದ್ದೆ. ಡೈಲಿ ಮಾಡ್ತಾಯಿದ್ರೆ ಏನೋ ಒಂದ್ಸಲ ಫ್ರೆಂಡ್ಸ್ ನಂಗೆ ಏನು ಗೊತ್ತಾ, ಜಾತ್ರೆಗೆ ಹೋಗಿದ್ನಲ್ವಾ, ಅದು ಆಲ್ರೆಡಿ ಅಪ್ಲೋಡ್ ಆಗಿರುತ್ತೇನೋ, ಇದೇ ಫಸ್ಟ್ ಅಪ್ಲೋಡ್ ಆಗುತ್ತಾ ಅದು ಅಪ್ಲೋಡ್ ಆಗುತ್ತಾ ಗೊತ್ತಿಲ್ಲ ನನಗೆ. Because ಅದು ಎಡಿಟ್ ಮಾಡಿರಲಿಲ್ಲ, ಒನ್ ಡೇ ಹಾಗೆ ಇತ್ತು, ಮೋಸ್ಟ್ಲಿ ಅದನ್ನೇ ಹಾಕಿರ್ತೀನಿ. ಅವಾಗ ನಮ್ಮೂರಕ್ಕ ಸಿಕ್ಕಿದ್ರಲ್ಲ, ಅವಾಗ ಅವರು ತುಂಬ ಚೆನ್ನಾಗಿ ಮಾತಾಡ್ಸಿದ್ರು. ಆವಾಗ ನನ್ನ ಯೂಟ್ಯೂಬ್ ಚಾನಲ್ ಬಗ್ಗೆ ಮಾತಾಡಿದ್ರೆ ನನಗಂತೂ ತುಂಬ ಖುಷಿ ಆಯಿತು. ಹಾಗೆ ಜಾತ್ರೆಲೂ ಒಂದು 3 ಜನ ಸಿಕ್ಕಿದ್ರ, ಒಂದು 3-4 ಜನ ಅವರು ಕೂಡ ರೆಕಗ್ನೈಸ್ ಮಾಡಿದ್ರ.
ಫೈನಲಿ ಬಟ್ಟೆ ಒಗ್ದಾಯ್ತು. ಯಪ್ಪ, ಏನು ಬಟ್ಟೆ ಒಗ್ದಿರೋದು ತೋರಿಸ್ತಾಳಲ್ಲ ಇವಳೇನು ಹುಚ್ಚ, ಇವಳಿಗೇನು ಹುಚ್ಚ ಅನ್ಕೋಬೇಡಿ. ಯಾಕಂದರೆ 1 ವರ್ಷ, ಒಂದು ಕಾಲು ವರ್ಷದ ಮೇಲೆ ಇಷ್ಟು ಬಟ್ಟೆನ ಒಗ್ದಿದ್ದೀನಿ. ಅದರಲ್ಲೂ ಬ್ಯಾಕ್ ಪೇನು, 10 ಮಿನಿಟ್ಸ್ ರೆಸ್ಟ್ ತೊಗೊಂಡು ಕಾಫಿ ಕುಡಿದು ಒಗ್ದಿರೋದು, ಅದಕ್ಕೆ ತೋರಿಸ್ತಾ ಇದ್ದೀನಿ, ಬೈಕಬೇಡಿ. ಹಾಗೆ ಫೈನಲಿ ನಮ್ಮ ಅಮ್ಮ ದೊಡ್ಡಮ್ಮ ಇಬ್ಬರು ಬರ್ತಾವ್ರೆ ಫ್ರೆಂಡ್ಸ್, ಅಕ್ಕ ತಂಗಿರು ಟ್ರಿಪ್ ಮುಗಿಸ್ಕೊಂಡು. ಏನು ಭಾಳ ಭಾಳ ಅದೇನೋ ಹೊತ್ಕೊಂಡು ಬೇರೆ ಬರ್ತಾವ್ರೆ ಗೈಸ್, ಏನು ಅಂತ ಗೊತ್ತಿಲ್ಲ. ನಾನು ಬೇರೆ ಅಡುಗೆ ಮಾಡಿಲ್ಲ, ಸಾರು ಮಾಡಬೇಕು. ಈಗ ತಾನೇ ನಾನು ಬಟ್ಟೆ ಒಗ್ದಾಯ್ತು, ಅವರು ಈಗ ಬಂದರು. ಅಣಬೆ ಸಾರು ಮಾಡಿ ಅನ್ನ ಮಾಡಿ ಕೊಡಬೇಕು. ಟೈಮ್ ಬಂದು 11, 1:30, ಸಾರಿ 11:30 ಅಂತಿದ್ದೀನಿ, 1:30.
ಫ್ರೆಂಡ್ಸ್ ಹಾಗೆ ಇನ್ನೂ ಕಂಟಿನ್ಯೂ ಮಾಡಿದ್ದೀನಿ, ಬಟ್ ಈ ವಿಡಿಯೋದಲ್ಲೇ ಹಾಕೋಕ್ಕಾಗಲ್ಲ, ಏಕೆಂದರೆ ತುಂಬ ಲೆಂತಿ ಆಗುತ್ತೆ. ಲೆಂತಿ ಆದರೆ ನಿಮಗೂ ಬೋರ್ ಹೊಡ್ಸುತ್ತೆ, ಹಾಗೆ ನೋಡೋದು ಇಲ್ಲ ನನಗೆ ಗೊತ್ತು. ಅದಕ್ಕೋಸ್ಕರ ಇಲ್ಲೇ ಅರ್ಧಕ್ಕೆ ಮಧ್ಯಾಹ್ನಕ್ಕೆ ನಮ್ಮ ದೊಡ್ಡಮ್ಮ ಅಮ್ಮ ಅವ್ರು ಬಂದ್ರಲ್ವ, ಅವರಿಂದನೇ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ಮುಂದಿನ ವ್ಲಾಗಲ್ಲಿ ಏನೇನು ಮಾಡ್ತೀವಿ ಅಂತ ಬರುತ್ತೆ, ವೆಯ್ಟ್ ಮಾಡಿ. ಬಾಯ್.